Kalaburagi ನಗರದಲ್ಲಿ ಎಸ್ಬಿಐ ಬ್ಯಾಂಕ್ನ ಎಟಿಎಂನಲ್ಲಿ ಕೈ ಕಳ್ಳರು ತಮ್ಮ ಕೈ ಚಳಕವನ್ನ ತೋರಿಸಿದ್ದಾರೆ. ಎಸ್, ರಾಮನಗರದ ಬಳಿಯ ಪೂಜಾರಿ ಚೌಕ್ನಲ್ಲಿರುವ ಎಸ್ಬಿಐ ಎಟಿಎಂನಲ್ಲಿ ನಡೆದಿರುವಂತಹ ಕಳ್ಳತನ. ಗ್ಯಾಸ್ ಕಟರ್ನಿಂದ ಎಟಿಎಂ ಅನ್ನ ಒಡೆದು ಹಣವನ್ನ ದೋಚಿ ಎಸ್ಕೇಪ್ ಆಗಿರುವ ಖತರ್ನಾಕ್ ಕಳ್ಳರು. ಎಟಿಎಂನಲ್ಲಿದ್ದ ಬರೋಬ್ಬರಿ ಹದಿನೆಂಟು ಲಕ್ಷ ಹಣವನ್ನ ಇಲ್ಲಿ ಖದೀಮರು ಕದ್ದೊಯ್ದಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗಿದೆ. ಇನ್ನು ಸಿಸಿಟಿವಿ ಬ್ಲಾಕ್ಸ್ ಏನು ಬ್ಲ್ಯಾಕ್ ಸ್ಪ್ರೇ ಮಾಡಿ ಸಿಸಿಟಿವಿಗೆ ಎಟಿಎಂ ಅನ್ನ ಬ್ರೇಕ್ ಮಾಡಿ ಎಟಿಎಂನಲ್ಲಿದ್ದಂತಹ ಹಣವನ್ನ ಎಷ್ಟು ಬರೋಬ್ಬರಿ ಹದಿನೆಂಟು ಲಕ್ಷ ರೂಪಾಯಿ ಇತ್ತು ಅನ್ನೋದ್ರ ಕುರಿತು ಮಾಹಿತಿ ಇದ್ದು, ಹದಿನೆಂಟು ಲಕ್ಷವನ್ನ ಕದ್ದೊಯ್ದಿದ್ದಾರೆ ಖತರ್ನಾಕ್ ಕಳ್ಳರು. ನಸುಕಿನ ಜಾವ ಮೂರು ಗಂಟೆ ಸುಮಾರಿಗೆ ಈ ಒಂದು ಘಟನೆ ನಡೆದಿರುವಂಥದ್ದು. ಇನ್ನು ನಿನ್ನೆ ಸಂಜೆ ಅಷ್ಟೇ ಆರು ಗಂಟೆ ಸುಮಾರಿಗೆ ಎಟಿಎಂಗೆ ಹಣವನ್ನ ಹಾಕಿದ್ರಂತೆ ಬ್ಯಾಂಕ್ ಸಿಬ್ಬಂದಿ. ನಸುಕಿನ ಜಾವ ನಾಲ್ಕು ಗಂಟೆಗೆ ಕಳ್ಳತನ ಮಾಡಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಇನ್ನು ಕಳ್ಳತನದ ದೃಶ್ಯಾವಳಿಗಳನ್ನ ಅಂದ್ರೆ ಯಾವ ರೀತಿ ಕದ್ದಿದ್ದಾರೆ ಅನ್ನೋದ್ರ ಕುರಿತು ಸದ್ಯ ಎಟಿಎಂನ ಪರಿಸ್ಥಿತಿ ಈಗ ಯಾವ ರೀತಿ ಇದೆ ಅನ್ನೋದ್ರ ಕುರಿತು ನೀವು ಕೂಡ ಗಮನಿಸಬಹುದು. ಗ್ಯಾಸ್ ಕಟರ್ನಿಂದ ಎಟಿಎಂ ಅನ್ನ ಒಡೆದು ಹಾಕಿ ಹಣವನ್ನ ದೋಚಿ ಎಸ್ಕೇಪ್ ಆಗಿದ್ದಾರೆ. ಇನ್ನು ಕಳ್ಳತನಕ್ಕೂ ಮುನ್ನ ಅಲ್ಲೇ ಇದ್ದಂತಹ ಸಿಸಿಟಿವಿಗೆ ಬ್ಲ್ಯಾಕ್ ಸ್ಪ್ರೇಯನ್ನ ಮಾಡಿ ಅಂದ್ರೆ ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಈ ಒಂದು ಕಳ್ಳತನ ಜರುಗಿದೆ ಅಂತಾನೆ ಹೇಳಬಹುದು. ನೋಡಿ, ನಿನ್ನೆ ಸಂಜೆ ಅಷ್ಟೇ ಎ ಟಿ ಎಂಗೆ ಬ್ಯಾಂಕ್ ಸಿಬ್ಬಂದಿ ಹಣವನ್ನ ತುಂಬಿದ್ರು. ಇದು ಕೂಡ ಗೊತ್ತಿದ್ದೇ ಇವರು ಈ ಪ್ಲಾನ್ ಅನ್ನ ಮಾಡಿದ್ದಾರೆ ಅಂತ ಹೇಳಬಹುದು. ನಸುಕಿನ ಜಾವ ನಾಲ್ಕು ಗಂಟೆ ಅಷ್ಟರಲ್ಲಿ ನಿನ್ನೆ ಸಂಜೆ ತುಂಬಿದ್ದಂತಹ ಹಣ ಫುಲ್ ಖಾಲಿ, ಅಂದ್ರೆ ಹಣವನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ.
नहीं, डी we are कौन सा चीज भी डिस्कनेक्टेड नहीं है इसका। एक मिनट आपको सेंसर दिखाऊंगा। नहीं, डी we are कौन सा चीज भी डिस्कनेक्टेड नहीं है इसका। एक मिनट आपको सेंसर दिखाऊंगा।
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತ್ಯಾಳ್. ಸಿದ್ದು, ಬರೋಬ್ಬರಿ ಹದಿನೆಂಟು ಲಕ್ಷ ರೂಪಾಯಿ ಎ ಟಿ ಎಂನಲ್ಲಿದ್ದಂತಹ ಹದಿನೆಂಟು ಲಕ್ಷವನ್ನ ಕದ್ದೊಯ್ದಿದ್ದಾರಲ್ಲ ಖದೀಮರು. ಈ ಒಂದು ಘಟನೆ ನಸುಕಿನ ಜಾವ ನಡೆದಿರೋದು ಅಂತ ಹೇಳಲಾಗ್ತಾ ಇದೆ. ಕಳ್ಳರು ಯಾರು ಏನು ಅನ್ನೋದ್ರ ಕುರಿತು ಏನಾದರೂ ಮಾಹಿತಿ ಸಿಗ್ತಾ ಅಂಡ್ ಪೊಲೀಸರು ಯಾವ ರೀತಿ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಅಂತ?
ಒಂದು ಏನಂದ್ರೆ ಇಂದು ಬೆಳಗಿನ ಜಾವ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. kalaburagi ನಗರದ ramnagar ದ ಬಳಿ ಇರ್ತಕ್ಕಂಥ ಪೂಜಾರಿ ಒಂದು ಚೌಕಲ್ಲಿ ಈ ಒಂದು ಘಟನೆ ನಡೆದಿದೆ. ಅಂದ್ರೆ S B I A T M ನನ್ನ gas cutter ನಿಂದ ಕಟ್ ಮಾಡುವ ಮೂಲಕ ಅಲ್ಲಿರ್ತಕ್ಕಂಥ ಹಣವನ್ನ ಖದೀಮರು ದೋಚ್ಕೊಂಡು ಹೋಗಿರ್ತಕ್ಕಂಥದ್ದು. ಬರೋಬ್ಬರಿ ಹದಿನೆಂಟು ಲಕ್ಷ ರೂಪಾಯಿ ಹಣವನ್ನ ಈ ಖತರ್ನಾಕ್ ಕದ್ದೊಯ್ದಿರ್ತಕ್ಕಂಥದ್ದು. ಎ ಟಿ ಎಂ ಇರ್ತಕ್ಕಂಥ ಸಿಸಿ ಸಿಸಿಟಿವಿನ ಬ್ಲಾಕ್ ಸ್ಪ್ರೇ ಮಾಡಿ ಅದನ್ನ ಬ್ರೇಕ್ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆ ನಸ್ಕಿಂಜಾವಿ ಘಟನೆ ನಡೆದಿದೆ. ಸ್ಥಳಕ್ಕೆ ಪೊಲೀಸ್ ಕಮಿಷನರ್ ಶರಣಪ್ಪ ಸೇರಿದಂತೆ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಬೆರಳಚ್ಚು ತಜ್ಞರು ಸಹಿತ ಭೇಟಿ ನೀಡಿ ಏನು ಆ ಈ ಖತರ್ನಾಕ್ ಕಳ್ಳರ ಆ ಹುಡುಕಾಟಕ್ಕೆ ಒಂದು ಪೊಲೀಸ್ ಒಂದು ತಂಡವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಆ ಸಂದರ್ಭದಲ್ಲಿ ಹೊರಗಡೆ ಇರತಕ್ಕಂಥ ಒಂದು ಸಿಸಿಟಿವಿ ಫುಟೇಜ್ ಇದು ಇವರಿಗೆ ಪೊಲೀಸರಿಗೆ ನಿಜಕ್ಕೂ ಒಂದು ತನಿಖೆಗೆ ಸಹಾಯ ಆಗುತ್ತೆ ಅಂತ ಹೇಳ್ಬೇಕು. ಯಾಕಂದ್ರೆ I twenty ಒಂದು ಕಾರಲ್ಲಿ ತಿರುಗಾಡಿರ್ತಕ್ಕಂಥದ್ದಿದೆ. ಆ I twenty ಕಾರ್ನಲ್ಲೇ ಬಂದು ಈ ದರೋಡೆಕೋರರು ದರೋಡೆ ಮಾಡಿದ್ರ ಅಂತಕ್ಕಂಥ ಒಂದು ಆ, ಪ್ರಶ್ನೆ ಇಲ್ಲಿ ಮೂಡಿರ್ತಕ್ಕಂಥದ್ದು. ಯಾಕಂದ್ರೆ ಸಿಸಿಟಿವಿ ಒಂದು ಸುಳಿವು ನೀಡ್ತಾ ಇದೆ. ಅಲ್ಲಿ ಆ I twenty car ಸಾಕಷ್ಟು ತಿರುಗಾಡಿರ್ತಕ್ಕಂಥದ್ದು ಸಿಸಿಟಿವಿ ಫುಟೇಜ್ ಅಲ್ಲಿ ಆ ಗೊತ್ತಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಎಟಿಎಂ ಪಕ್ಕದಲ್ಲಿ ಇರ್ತಕ್ಕಂಥ ಸಿಸಿಟಿವಿಯಲ್ಲಿ ಈ ಒಂದು ಫುಟೇಜ್ ಸಿಕ್ಕಿದೆ. ಇದು ತನಿಖೆಗೆ ಸಹಕಾರಿ ಆಗುತ್ತೆ ಅಂತಕ್ಕಂಥದ್ದಿದೆ. ಆದ್ರೆ ಏನು ಪಕ್ಕದ ಬೀದರ್ ಜಿಲ್ಲೆಯಲ್ಲಿ ಏನು ಕಳೆದ ತಿಂಗಳು ಒಂದು ರಾಬರಿ ನಡೆದಿತ್ತು. ಅದಾದ ನಂತರ ಈ ರಾಬರಿ ಮತ್ತೊಂದು ರಾಬರಿ ನಡೆದಿರ್ತಕ್ಕಂಥದ್ದು. ಹೀಗಾಗಿ ನಿಜಕ್ಕೂ ಪೊಲೀಸರಿಗೆ ಈ ಒಂದು ಕೆಲಸ ಸವಾಲಾಗಿದೆ ಅಂತ ಹೇಳ್ಬೋದು Madhu.
Yes, thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.